ಏನಾದರೂ ಆಗಲಿ, ವಿಜಯೇಂದ್ರ ಮಾತ್ರ ಅಧ್ಯಕ್ಷ ಸ್ಥಾನದಲ್ಲಿ ಇರಕೂಡದು ಎನ್ನೋದು ಬಿಜೆಪಿ ಭಿನ್ನರ ನಿರ್ಧಾರ. ಹೀಗಾಗಿ ಹೈಕಮಾಂಡ್ ಮುಂದೆ ಇನ್ನೊಂದು ಪ್ಲಾನ್ ಇಡಲು ರೆಬೆಲ್ ಟೀಮ್ ಈಗ ರೆಡಿಯಾಗಿದೆ. ಅದಕ್ಕಾಗಿ ಫಾರ್ಮುಲಾವನ್ನು ಕೂಡ ರೆಡಿ ಮಾಡಿರುವಂಥ ರೆಬೆಲ್ಸ್ ಇದನ್ನು ವರಿಷ್ಠರ ಮುಂದೆ ಇಡಲು ನಿರ್ಧಾರ ಮಾಡಿದ್ದಾರೆ. ಏನು ಆ ನಿರ್ಧಾರ ಅಂತೀರಾ? ಅದರ ಸ್ಟೋರಿ ನಿಮ್ಮ ಮುಂದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರನನ್ನ ಕೆಳಗಿಳಿಸಲು ರೆಬೆಲ್ಸ್ ತಂತ್ರ. ಹೈಕಮಾಂಡ್ ಮುಂದೆ ಕೊಟ್ಟು ತೆಗೆದುಕೊಳ್ಳುವ ಬೇಡಿಕೆ ಇಟ್ಟ ರೆಬೆಲ್ಸ್. ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರನ್ನ ಕೆಳಗಿಳಿಸಲು ಪಣ ತೊಟ್ಟಿರುವ ಬಿಜೆಪಿಯ ರೆಬೆಲ್ಸ್ ಟೀಮ್ ಇದೀಗ ಹೊಸ ಫಾರ್ಮುಲಾ ಒಂದನ್ನ ರೆಡಿ ಮಾಡಿದೆ. ಶತಾಯಗತಾಯ ವಿಜಯೇಂದ್ರನನ್ನ ಕೆಳಗಿಳಿಸಿ ತಮಗೆ ಬೇಕಾದವರನ್ನ ರಾಜ್ಯ ಬಿಜೆಪಿ ಸಾರಥಿ ಮಾಡಲು ಭಿನ್ನರ ಪಡೆ ತೆರೆಮರೆಯ ತಯಾರಿ ನಡೆಸಿದೆ. ಇದರ ನಡುವೆ ದೆಹಲಿ ದೊರೆಗಳ ಮುಂದೆ ಹೊಸ ಬೇಡಿಕೆಯೊಂದನ್ನ ರೆಬೆಲ್ ಇಟ್ಟಿರೋದು ಭಾರಿ ಕುತೂಹಲಕ್ಕೆ ಕಾರಣವಾಗಿದೆ. ವಿಜಯೇಂದ್ರಗೆ ಗೇಟ್ ಪಾಸ್, ರಾಘವೇಂದ್ರಗೆ welcome. Somanna ರಾಜ್ಯಾಧ್ಯಕ್ಷರಾದ್ರೆ ಲಿಂಗಾಯತ ಮತಗಳು ಸೇಫ್. ವಿಜಯೇಂದ್ರ ವಿರುದ್ಧ ರೆಬೆಲ್ಸ್ ತಂಡ ದಿನದಿಂದ ದಿನಕ್ಕೆ ಹೊಸ ಹೊಸ ತಂತ್ರಗಾರಿಕೆಗಳನ್ನ ಮಾಡ್ತಿದೆ. ಇನ್ನೇನು ಒಂದು ವಾರದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಚಾರವಾಗಿ ಒಂದು ನಿರ್ಧಾರಕ್ಕೆ ವರಿಷ್ಠರು ಬರಲಿದ್ದಾರೆ. ಆ ನಿಟ್ಟಿನಲ್ಲಿ ದೆಹಲಿಯಲ್ಲಿ ಅಂದು ಸಭೆ ನಡೆಸಿದ ಭಿನ್ನರ ಪಡೆ ಒಂದು ತೀರ್ಮಾನವನ್ನ ಮಾಡಿದೆ. ಆ ತೀರ್ಮಾನದಂತೆ ಹೈಕಮಾಂಡ್ ಮುಂದೆ ತಮ್ಮ ಬೇಡಿಕೆ ಇಡಲು ತಯಾರಿ ನಡೆಸಿದೆ. ಶತಾಯಗತಾಯವಾಗಿ ರಾಜ್ಯಾಧ್ಯಕ್ಷ ವಿಜಯೇಂದ್ರನನ್ನ ಬದಲಾವಣೆ ಮಾಡಲೇಬೇಕು. ಆ ಜಾಗಕ್ಕೆ ಅದೇ ಸಮುದಾಯದ ಈಗಿನ ಕೇಂದ್ರದ ರಾಜ್ಯ ಖಾತೆ ಮಂತ್ರಿಯಾದ ವಿ ಸೋಮಣ್ಣರನ್ನ ನೇಮಿಸಬೇಕು. ವಿಜಯೇಂದ್ರನನ್ನ ಕೆಳಗಿಳಿಸಿದ ನಂತರ ಇನ್ನು ಮಾಜಿ ಸಿಎಂ ಯಡಿಯೂರಪ್ಪನವರನ್ನ ಸಂತೈಸಲು ಅವರ ಪುತ್ರ ಸಂಸದ ಬಿವೈ ರಾಘವೇಂದ್ರಗೆ ಕೇಂದ್ರದ ಮಂತ್ರಿಗಿರಿಯನ್ನ ನೀಡುವಂತೆ ರೆಬೆಲ್ಸ್ ಟೀಮ್ ತನ್ನ ಹೊಸ ಫಾರ್ಮುಲಾವನ್ನ ಸಿದ್ಧಪಡಿಸಿದೆ. ಈ ಬಗ್ಗೆ ಕೇಂದ್ರದ ನಾಯಕರೊಂದಿಗೆ ಉತ್ತಮ ಸಂಪರ್ಕದಲ್ಲಿರುವ ರಾಜ್ಯದ ನಾಯಕರ ಮುಖಾಂತರ ಈ ವಿಷಯವನ್ನ ತಲುಪಿಸಲು ರೆಬೆಲ್ಸ್ ಬ್ಲೂ ಪ್ರಿಂಟ್ ರೆಡಿ ಮಾಡಿದೆ. ಇನ್ನು ಇದೇ 20ನೇ ತಾರೀಕಿಗೆ ಕುಮಾರ್ ಬಂಗಾರಪ್ಪನವರ ನಿವಾಸದಲ್ಲಿ ಸಭೆ ನಡೆಸಿ ತಮ್ಮ ಅಂತಿಮ ನಿಲುವು ಪ್ರಕಟಿಸಲು ರೆಬೆಲ್ಸ್ ತಂಡ ಸಿದ್ಧತೆ ನಡೆಸಿದೆ. Janardhan Hebbar, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.